ಪರಮಪೂಜ್ಯ ಬಾಳಗಾರು ಕಿರಿಯ ಮಠಾಧೀಶರಾದ Sri Akshobhya ರಾಮಪ್ರಿಯ ತೀರ್ಥ ಶ್ರೀಪಾದಂಗಳವರಿಂದ ಆಶೀರ್ವಚನ.
ಶ್ರೀ ಗುರುಭ್ಯೋ ನಮಃ. ಜಯ ಸಿಂಹ. ಯಾರಿಗೆ ಜಯ? ಅಂತರ್ಯಾಮಿಯಾದ ಸಿಂಹನ ಪಾದವನ್ನ ಬಿಗಿಯಾಗಿ ಹಿಡಿದವರಿಗೆ ಜಯ. ಜಯ ಅಂದ್ರೇನು? ಭಯಕ್ಕೆ ಅಂಜದೇ ಇರುವ, ಜೀವನದ ಸವಾಲಿಗೆ ಅಂಜದೇ ಇರುವ, ಕ್ಷೋಭೆ ಉಂಟಾಗದ ಪರಿ ಉಂಟಾಗುವ ಪರಿಸ್ಥಿತಿಯಲ್ಲೂ ಅಕ್ಷೋಭ್ಯರಾಗಿ ಯಾರು ಇರ್ತಾರೆ ಅವರಿಗೆ ಜಯ ಅನ್ನೋದನ್ನ ತೋರಿಸುವಂತಹ ಸಂದೇಶವನ್ನ ಜಗತ್ತಿಗೆ ನೀಡಿದವರು ಭಾವಿ ಸಮೀರರಾದ ಶ್ರೀಮದ್ ವಾದಿರಾಜ ಗುರು ಸಾರ್ವಭೌಮರು. ಅಹೋಬಲ ನೃಸಿಂಹಸ್ಯ ಮಹೋಬಲಮುಪಾಶ್ರಿತಾಃ ಅಸತ್ತಮಿಶ್ರ ಸಮ್ಮಿಶ್ರಾಂ ಗಣಯಾಮೋ ನ ಸಂಸೃತಿಂ. ತಮಸ್ಸಿನಿಂದ ಕೂಡಿದ ಈ ಸಂಸಾರದ ಅಂದರೆ ಹುಟ್ಟು ಸಾವಿನ ಚಕ್ರದ ದುಗುಡಗಳಿಗೆ ನಾವು ಅಂಜುವವರಲ್ಲ. ಯಾಕೆಂದ್ರೆ ನಮಗೆ ದೊಡ್ಡ ಬಲದ ಆಶ್ರಯವಿದೆ. ಅದು ಯಾವುದು ದೊಡ್ಡ ಬಲ ಅಂದರೆ ನಮ್ಮ ಅಹೋಬಲದ ನೃಸಿಂಹನ ಬಲ. ಅಹೋ ಬಲಂ ಅಹೋ ಬಿಲಂ ಅನಿಸಿಕೊಂಡಂತಹ ಆ ಕ್ಷೇತ್ರದ ನೃಸಿಂಹನಿಗೆ ಜಯ ಸಿಂಹ ಜಯ ಸಿಂಹ ಎಂದವರು ಪ್ರಹ್ಲಾದರಾಜರು. ಆ ನೃಸಿಂಹನನ್ನ ಹೃದಯದಲ್ಲಿ ಧರಿಸಿ ಮುಂದೆ ವಿಜಯೇಂದ್ರ ಸ್ವಾಮಿಗಳವರಿಂದ ಶ್ರೀ ನೃಸಿಂಹ ಸ್ಥಾನಮಾಶ್ರಯೇ ಎಂದು ಸ್ತುತರಾದವರು ಶ್ರೀಮದ್ ವ್ಯಾಸತೀರ್ಥ ಗುರು ಸಾರ್ವಭೌಮರು. ಅವರೇ ಮುಂದೆ ಶ್ರೀಮದ್ ರಾಘವೇಂದ್ರ ಗುರು ಸಾರ್ವಭೌಮರಾಗಿ ಅವತರಿಸಿ ನರಹರಿ ತಾನೇ ನಿಂದು ನಿರುತ ಪೂಜೆಯಗೊಂಡು ಅಂತ ಗೋಪಾಲದಾಸರಿಂದ ಸ್ತುತರಾದವರು ಶ್ರೀಮದ್ ರಾಘವೇಂದ್ರ ಗುರು ಸಾರ್ವಭೌಮರು. ಹೀಗೆ ಜಯಸಿಂಹ ಜಯಸಿಂಹ ಎನ್ನುವುದು ಶ್ರೀ ರಾಘವೇಂದ್ರ ಸ್ವಾಮಿಗಳವರು ಜಪಿಸ್ತಾ ಇರುವ ಒಂದು ಮಂತ್ರ. ಆ ಮಂತ್ರಕ್ಕೆ ಫಲ ಏನು ಅಂತ ಒಂದು ಉದಾಹರಣೆ ನಮ್ಮ ಕಾಲದ ಜನರಿಗೆ ತೋರಿಸಬೇಕಾಗಿತ್ತು. ಆ ಯುವಕನ ತಲೆಯಲ್ಲಿ ಗುರು ಭಕ್ತಿಯ ಒಂದು ಮೊಳಕೆಯನ್ನು ಇಟ್ಟುಕೊಂಡು ಇಂತಹ ದೊಡ್ಡ ಸಮಾಜ ಸೇವೆ ಸಾಧ್ಯವಾಯಿತು. ಸಮಾಜ ಸೇವೆ ಅಧ್ಯಾತ್ಮವನ್ನು ಬಿಟ್ಟರೆ ಅದಕ್ಕೆ ನೆಲೆ ಇಲ್ಲ, ಅಧ್ಯಾತ್ಮವನ್ನು ಹಿಡಿದು ಸಮಾಜವನ್ನ ಮರೆತರೆ ಅದಕ್ಕೆ ಬೆಲೆ ಇಲ್ಲ ಎನ್ನುವಂತಹ ಸಮನ್ವಯವನ್ನ ಮಾಡಿ ತೋರಿಸಿದವರು ನಮ್ಮ ಜಯಸಿಂಹ. ಅದಕ್ಕೆ ಕಾರಣ ಹರಿದಾಸರ ರಕ್ಷೆ, ರಾಜರ ರಾಯರ ಶ್ರೀಪಾದರಾಯರ ವ್ಯಾಸತೀರ್ಥ ಗುರು ಸಾರ್ವಭೌಮರ ಅನುಗ್ರಹ ಅನ್ನೋದನ್ನ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಅಂದು ಗುರುಗೋಪ ನಮ್ಮ ಗುರುಗೋವಿಂದ ದಾಸರು ನೂರಾರು ಜನರಿಗೆ ಅಂಕಿತ ಕೊಟ್ಟರು. ಅವರಿಂದ ಅಂಕಿತ ಪಡೆದವರೆಲ್ಲ ಇವತ್ತು ಸಮಾಜದಲ್ಲಿ, ನಾನು ಕರೆದು ಅವ್ರನ್ನ ಯಾಕೆ ಹಿಂದೆ ಇದ್ದೀರಿ ಕುತ್ಕೊಳ್ಳಿ ಅಂತ ಹೇಳಿದೆ. ಕಾರಣ ಬಟ್ಟೆ ಬೇರೆ ಹೊರತು ಹಾಫ್ ಯೂನಿಫಾರ್ಮ್ ಒಂದೇ, ಕೆಳಗೆ ಮಾತ್ರ ವೈಟ್ ಅವ್ರದ್ದು. ಒಂದು ಗುರುಸ್ಥಾನದಲ್ಲಿ ಇದ್ದರೆ ಎಷ್ಟು ಬೆಲೆ ಸಿಕ್ಕಬೇಕು ಅಷ್ಟು ಸಮಾಜದ ಹೃದಯವನ್ನ, ಸಾಧಕರ ಹೃದಯವನ್ನ ಗೆದ್ದವರು ಜಯಸಿಂಹ ಅವರು. ಅವರಿಗೆ ನಾನು ಪ್ರಶಂಸೆಯ ಮಾತಾಡ್ತೀನಿ ಅಂದ್ರೆ ಪಾಪ ಸ್ವಾಮಿಗಳನ್ನ ಕರೆಸಿದ್ದಾರೆ. ಮುಲಾಜು ಆಡ್ಲೇಬೇಕಲ್ವಾ ಅಂತ ಅಂದ್ಕೋಬೇಡಿ. ಅವರಿಗೆ ಆಡಿದ ಒಂದೊಂದು ಮಾತು ನಿಮ್ಮೆಲ್ಲರಿಗೆ ಸಲ್ಲುವಂತಹ ಪ್ರಶಸ್ತಿ. ಯಾಕೆಂದ್ರೆ ನೀವೆಲ್ಲ ಅವರ ಹಿಂದೆ ಇದ್ದು ಕಳೆದ ಐವತ್ತು ವರ್ಷಗಳಿಂದ ಏನು ನಿರ್ವ್ಯಾಜವಾಗಿ ಗುರುಸಾರ್ವಭೌಮರ ಸೇವೆ ಮಾಡಿದ್ದೀರಿ. ಆದ್ದರಿಂದ ನಾನು ಅವರಿಗೆ ಹೇಳಿದ ಮಾತು ನಿಮ್ಮೆಲ್ಲರಿಗೂ ಸಲ್ತವೆ. ಎರಡು ಮಾತುಗಳನ್ನು ನಾನು ಜ್ಞಾಪಿಸ್ಕೊಳ್ತೇನೆ. ನಮ್ಮ ಪೂಜ್ಯ ಸೋದೆ ಸ್ವಾಮಿಗಳವರು ಪರಿಮಳದ ಮಹತ್ವವನ್ನು ಹೇಳಿದರು. ಆ ಪರಿಮಳ ನ್ಯಾಯ ಸುಧೆ ಅಂದರೆ ಅಮೃತದ ಪರಿಮಳ. ಆ ಅಮೃತದ ಪರಿಮಳ, ಅಮೃತದ ಲಾಭಕ್ಕೆ ಉಪದೇಶ ಮಾಡಿದವರು ನಮ್ಮ ಅಕ್ಷೋಭ್ಯ ತೀರ್ಥರು ಶ್ರೀ ಜಯತೀರ್ಥರಿಗೆ. ಆ ಸುಧೆಯ ಪರಿಮಳ ಯಾವ ರೀತಿಯ ಎಸೆನ್ಸನ್ನು ಹೊಂದಿದೆ ಅಂತ ತೋರಿಸಿದ್ದು ಯುಕ್ತಿ ಮಲ್ಲಿಕಾಕಾರರು. ಆ ಮಲ್ಲಿಗೆಗೆ ಪರಿಮಳವೂ ಇದೆ, ಅದು ಬರೀ ಬಣ್ಣದ್ದಲ್ಲ, ಮೃದುತ್ವ ಮಾತ್ರವಲ್ಲ ಅಂತ ತೋರಿಸಿದವರು ಗುರುಸಾರ್ವಭೌಮರು. ಈ ಎಲ್ಲ ಸಂಪರ್ಕವನ್ನ ಪರಸ್ಪರ ಹೊಂದುವಂತಹ ವೇದಿಕೆ ಆ ಎಲ್ಲ ಗುರುಪೀಠಗಳ ಗುರುಗಳನ್ನು ಆಮಂತ್ರಿಸಿರುವುದು ಇದೊಂದು ಸಮರ್ಪಕ ಯೋಜನೆ. ಆದರೆ ಐವತ್ತು ಜನ ಸಾಧಕರು. ಇದು ಹೀಗಿದೆ. ನನ್ನ ಬಾಲ್ಯದಲ್ಲಿ, ನನ್ನ ಹದಿಹರೆಯದಲ್ಲಿ, ಪೂರ್ವಾಶ್ರಮದಲ್ಲಿ ಈ ಊರಿನಲ್ಲಿ ನಾನು ವಿದ್ಯಾರ್ಥಿಯಾಗಿದ್ದಾಗ ನಮ್ಮ ಶ್ರೀ ವಿದ್ಯಾಪಯೋನಿಧಿ ತೀರ್ಥರ ಪೋಷಣೆಯಲ್ಲಿ ಜಯಸಿಂಹ ಅವರ ಮನೆಗೆ ಹುಡುಕೊಂಡು ಹೋಗಿದ್ದೆ. ಯಾಕೆಂದ್ರೆ ರಾಯರ ಭಕ್ತರು ಅಂದ್ರೆ ಒಂದು ಆಧ್ಯಾತ್ಮಿಕ ಹೆಸರು ಇರಬೇಕು, ಗೆಳೆಯರ ಬಳಗ ಅಂತೆ, ಅದರಲ್ಲಿ ಫ್ರೆಂಡ್ಸ್ ಹೇಗಿರ್ತಾರೆ ನೋಡೋಣ ಅಂತ. ಅಲ್ಲಿ ರಾಯರ ಫೋಟೋ ಇತ್ತು, ಪೂಜೆ ಇತ್ತು, ಅವರ ವಿನಯ ಇತ್ತು. ಆಚಾರ್ಯ, ನನಗೆ ಮಡಿ ಜಾಸ್ತಿ ಗೊತ್ತಿಲ್ಲ, ಆದರೆ ದುಡಿ ಗೊತ್ತಿದೆ, ರಾಯರ ಪಾದವನ್ನು ಅವಲಂಬಿಸಿ ದುಡಿತಾ ಇದ್ದೇನೆ ಅಂತ ವಿನಯದ ಮಾತುಗಳನ್ನು ಅವರು ಆಡಿದ್ದನ್ನು ನಾನಿನ್ನು ಮರೆತಿಲ್ಲ. ತದನಂತರದಲ್ಲಿ ಹೀಗೆ ಇಪ್ಪತ್ತೈದು ವರ್ಷಗಳ ಕೆಳಗೆ ಇದೇ ವೇದಿಕೆ ಮೇಲೆ ಆ ಸಾಲಿನಲ್ಲಿ ನನ್ನನ್ನು ಕೂಡಿಸಿ ಪರಿಮಳ ಪ್ರಶಸ್ತಿಯನ್ನು ಕೂಡ ಕೊಟ್ಟಿದ್ರು. ಇವತ್ತು ಗುರುರಾಜರ ಅನುಗ್ರಹದಿಂದ ಇಲ್ಲಿ ಕೂತು ಅವರನ್ನು ಅಭಿನಂದಿಸುವಂತಹ ಭಾಗ್ಯವನ್ನ ನನ್ನ ಪೂಜ್ಯ ಗುರುಗಳು ನನಗೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ವೆಂಕಟಾಚಲಯ್ಯನವರು ಹೇಳಿದಂತಹ ಮಾತು ಎಂಥವರನ್ನು ಆತಂಕಕ್ಕೆ ಈಡು ಮಾಡುವಂತಹದ್ದು. ನಮ್ಮ ಭೀಮನಕಟ್ಟೆ ಸ್ವಾಮಿಗಳವರು ಈಗಾಗಲೇ ಪ್ರಸ್ತಾಪ ಮಾಡಿದ್ದಾರೆ. ಆದರೆ ಈ ಪ್ರಕೃತಿಯಲ್ಲಿ ಏನೇ ದುರಂತ ನಡೆಯೋದಾದರೂ ದೊಡ್ಡ ಪ್ರಮಾಣಕ್ಕೆ, ಬೃಹತ್ ಪ್ರಮಾಣಕ್ಕೆ, ಜಗದ್ ವಿನಾಶದ ಪ್ರಮಾಣಕ್ಕೆ ದುರಂತ ನಡೆಯೋದಾದರೆ ಸ್ವಾಮಿಯ ರಕ್ಷಣೆ ಹೇಗಿರುತ್ತೆ ಅಂದರೆ ಅದಕ್ಕೆ ಮತ್ತೊಂದು ಪರ್ಯಾಯ ವ್ಯವಸ್ಥೆ ಸಿದ್ಧವಾಗಿರುತ್ತೆ. ಆದ್ದರಿಂದ ಈ ಅನ್ಯಾಯ ಹೆಚ್ಚುತ್ತಾ ಹೋದಂತೆ, ಟೆಕ್ನಾಲಜಿ ಹೆಚ್ಚುತ್ತಾ ಹೋದಂತೆ ಮಾನವನನ್ನು ರೀಪ್ಲೇಸ್ ಮಾಡಿಬಿಡ್ತಾರೆ ಎನ್ನುವ ಭಯ ಏನಿದೆ, ಆ ಭಯ ನಮ್ಮ ವಿನಾಶಕ್ಕೋ ನಮ್ಮ ಕ್ರಿಯಾಶೀಲತೆಗೋ?
ಹೇಳಿ, ಉತ್ತರ ಹೇಳಿ. ಖಂಡಿತ ನಮ್ಮ ಕ್ರಿಯಾಶೀಲತೆಗೆ ಏನು ಸೋಮಾರಿಗಳಾಗಿ ಇದ್ದೀವಿ ನಾವು, ಯಾರು ಹೆಚ್ಚು ದುಡಿತಾ ಇಲ್ಲ, ಹೆಚ್ಚು ಮೌಲ್ಯಗಳನ್ನು ಬಿತ್ತುತ್ತಾ ಇಲ್ಲ ಸಮಾಜದಲ್ಲಿ. ನಮ್ಮ ಸಂತೋಷ್ ಹೆಗಡೆಯವರು ಹೇಳಿದಂತಹ ಮೌಲ್ಯಗಳ ಅಧಃಪತನ ಇದೆಯಲ್ಲ, ಅದು ಕೂಡ ಒಂದು ದುಡಿಬೇಕು, ಮತ್ತೊಂದು ಮಾನವೀಯತೆಯನ್ನು ಉಳಿಸ್ಕೋಬೇಕು. ಇವೆರಡಕ್ಕೆ ಸತ್ಪ್ರೇರಣೆಯನ್ನು ನೀಡಲಿಕ್ಕಾಗಿ ಸಮಾಜದಲ್ಲಿ ಆಗಾಗ ಕ್ಷೋಭೆಗಳು ನಡೀತಾವೆ. ವಿಪದ ಸಂತು ನ ಶಶ್ವತ ತತ್ರ ತತ್ರ ಜಗತ್ಪತೆ. ಸ್ವಾಮಿ, ಕಷ್ಟಗಳು ಬರಲಿ ಜೀವನದಲ್ಲಿ, ಆ ಕಷ್ಟ ಯಾತಕ್ಕೆ ಆಗಬೇಕು? ಸರ್ವನಾಶಕ್ಕೆ ಆಗಬಾರದು. ಅದಕ್ಕೆ ಬದಲಾಗಿ ಮತ್ತೊಂದು ಸುದಿನದ ಅಭಿವೃದ್ಧಿಗಾಗಿ, ಒಳ್ಳೆಯ ತಲೆಮಾರಿನ ನಿರ್ಮಾಣಕ್ಕಾಗಿ ಅಂತಹ ಕಷ್ಟಗಳು ಬಂದರೂ ಬರಲಿ ಅಂತ ಮಾನ್ ಹೊತ್ತಾಗಿದೆ. ನಾನು ಇಂದಿನ ಕೊನೆಯ ಭಾಷಣಕಾರ ಬಹುಶಃ. ಎಲ್ಲ ಗುರುಗಳ ತಮ್ಮ ನಾನು, ಜೂನಿಯರ್ ಮೋಸ್ಟ್ ಸನ್ಯಾಸದಲ್ಲಿ. ಎರಡು ಮಾತನ್ನ ಕೇಳಿಸ್ಕೊಳ್ಳಿ. ಹೆರಿಗೆಗಾಗಿ ಲಂಚಕ್ಕಾಗಿ ಹೊರಗೆ ನಿಲ್ಲಿಸಿದ ಕೆಟ್ಟ ಕಥೆಯನ್ನು ಕೇಳಿದ ಈ ವೇದಿಕೆಯಲ್ಲೇ ನೂರು ನೂರು ಐವತ್ತು ವರ್ಷದ ಕೆಳಗೆ ಒಬ್ಬ ಸನ್ಯಾಸಿ ಮಾಡಿದ ಹೆರಿಗೆ ಕಥೆಯನ್ನು ಹೇಳ ನಾನು ನಿಮಗೆ. ಮುನ್ನೂರ ಐವತ್ತೈದು ಮುನ್ನೂರ ಐವತ್ತು ವರ್ಷದ ಕೆಳಗೆ ರಾಘವೇಂದ್ರ ಗುರು ಸಾರ್ವಭೌಮರು ನೆರಳು ನೀರಿಲ್ಲದ ಸ್ಥಳದಲ್ಲಿ ಒಬ್ಬ ಗೃಹಿಣಿ ಹೆರಿಗೆ ಆಗ್ತಾ ಇದ್ದಾಗ ತಮ್ಮ ವಸ್ತ್ರದಿಂದ ನೆರಳನ್ನ, ಕಮಂಡಲೋದಕದಿಂದ ಜಲವನ್ನ ಉತ್ಪಾದನೆ ಮಾಡಿದ್ರು ಅಂತ ಜಗನ್ನಾಥದಾಸರು ದಾಖಲಿಸ್ತಾರೆ. ಅದು ನಮಗೆ ಅರ್ಥ ಆಗುವುದಿಲ್ಲ, ಮಹಿಮೆಯಾಗಿ ಕಾಣುತ್ತೆ ಅದು. ವಾಸ್ತವವಾಗಿ ನಮ್ಮ ಕಣ್ಣೆದುರಿಗೆ ನಡೆಯುವಂತಹ ಮಾನವೀಯ ಘಟನೆ ಅಂದ್ರೆ ಶ್ರೀ ವ್ಯಾಸರಾಜ ಗುರು ಸಾರ್ವಭೌಮರ ದಿವ್ಯ ಪರಂಪರೆಯಲ್ಲಿ ಶ್ರೀ ವಿದ್ಯಾ ಶ್ರೀಧರ ತೀರ್ಥ ಶ್ರೀಪಾದಂಗಳವರು ಅಂತ ಒಬ್ಬ ಗುರುಗಳು, ತಮ್ಮ ಗುರುಗಳು ವಾದದಲ್ಲಿ ಕಾಶಿಯಲ್ಲಿ ಗೆದ್ದು ಬಂದಂತಹ ಬೆಳ್ಳಿ ಪಲ್ಲಕ್ಕಿಯಲ್ಲಿ ಕುಳಿತು ಸಂಚಾರ ಮಾಡ್ತಾ ಇದ್ರು. ಗೋಪಾಲಕೃಷ್ಣ ದೇವರ ಪೆಟ್ಟಿಗೆ ಕೂಡ ಮುಂದೆ ಇದೆ. ಮಠದ ಆನೆ, ಕುದುರೆ, ಗಾಡಿಗಳೆಲ್ಲ ತುಂಬಾ ದೂರ ಉಳಿದ್ಬಿಟ್ಟಿವೆ. ಈ ಪಲ್ಲಕ್ಕಿಯಲ್ಲಿ ಹೋಗುವಾಗ ಒಂದು ಊರಿನ ಕ್ರಾಸ್ ಬಂದಿದೆ. ದಟ್ಟ ಅರಣ್ಯ, ಆದರೆ ಅರಣ್ಯದ ಮರಗಳಲ್ಲಿ ಎಲೆಗಳಿಲ್ಲ, ಬೇಸಿಗೆ, ಅದು ಬಿರು ಬೇಸಿಗೆ, ನೀರಿಲ್ಲ. ಒಬ್ಬ ಮಧ್ಯ ವಯಸ್ಸಿನ ಹುಡುಗ ತನ್ನ ಹೆಂಡತಿಯನ್ನ ಹೊತ್ಕೊಂಡು ಬರ್ತಾ ಇದ್ದಾನೆ. ಆಕೆ ಹೋ ಅಂತ ಕಿರುಚ್ಕೊಂತ ಇದ್ದಾಳೆ. ಏನು ಅಂದ್ರೆ ಹೆರಿಗೆಯ ನೋವು. ಆ ಊರಿನಲ್ಲಿ ಸೂಲಗಿತ್ತಿ ಇಲ್ಲ, ಮುಂದಿನ ಊರಿನಲ್ಲಿ ಇದ್ದಾಳೆ, ಅಲ್ಲಿ ಎರಡು ಮೂರು ಹೆರಿಗೆ ಏಕಕಾಲಕ್ಕೆ ಆಗ್ಬೇಕಾಗಿದೆ. ಇವಳನ್ನ ಕರ್ಕೊಂಬಂದ್ರೆ ನನ್ನ ಜವಾಬ್ದಾರಿ ಅಂತ ಹೇಳಿದಾಳೆ ಆ ಸೂಲಗಿತ್ತಿ. ಈಗ ಏನು ಮಾಡಬೇಕು ಅಂದ್ರು ಸ್ವಾಮಿಗಳು, ಒಂದು ಗಾಡಿ ಬಂದ್ರೆ ನನ್ನ ಹೆಂಡತಿಯನ್ನ ಅಲ್ಲಿಗೆ ಸಾಗಿಸಬೇಕು ಸ್ವಾಮಿ, ಒಂದು ಗಾಡಿ ವ್ಯವಸ್ಥೆ ಆಗ್ಲಿ ಅಂದ್ರು. ಗಾಡಿ ಬರೋ ಸ್ಥಿತಿಯಲ್ಲಿಲ್ಲ. ಶಿಷ್ಯ, ನಿನ್ನ ಬಾಡಿ ಗಟ್ಟಿ ಇದೆಯಲ್ಲ, ಹೊತ್ಕೋ ದೇವ್ರ ಪೆಟ್ಟಿಗೆ ಅಂತಂದ್ರು. ತಾವು ಬೆಳ್ಳಿಯ ಪಲ್ಲಕ್ಕಿಯಿಂದ ಇಳಿದ್ರು. ರಾಜಾಧಿರಾಜ ಸಂಪೂಜ್ಯ ಸರ್ವವೈಷ್ಣವ ಶೇಖರ ಗಜಗಹ್ವರ ಕರ್ನಾಟಕ ಸಿಂಹಾಸನ ಗತಪ್ರಭೋ ಅಂತ ಕೂಗ್ತಾ ಯಾವ ಪಲ್ಲಕ್ಕಿಯಲ್ಲಿ ತಾವು ಹೋಗ್ತಾ ಇದ್ರು ಜಯಕಾರ ಮಾಡಿಸ್ಕೊಂಡು ವ್ಯಾಸರಾಯರ ಕೀರ್ತಿಯನ್ನ, ಆ ಪಲ್ಲಕ್ಕಿಯಲ್ಲಿ ಜಾತಿಯನ್ನೂ ವಿಚಾರಿಸದೆ ಆ ಮಹಿಳೆಯನ್ನ ಹತ್ತಿಸಿದ್ರು. ಹೋಗ್ಲಿ ಪಲ್ಲಕ್ಕಿ ಅಂದ್ರು ಮುಂದಕ್ಕೆ.
ಮಠದ ಶಿಷ್ಯರು ಕೇಳಿದರು, ಹೆರಿಗೆ ಆದರೆ ಮೈಲಿಗೆ ಆಗುತ್ತೆ ಆ ಪಲ್ಲಕ್ಕಿ, ಅದನ್ನು ಮತ್ತೆ ಹೇಗೆ ಬಳಸ್ತೀರಾ ಅಂತ. ನಾನು ಅದನ್ನು ಬಳಸ್ತೀನಿ ಅಂತ ಯಾರು ಹೇಳಿದ್ರು? ಯಾವ ಅದೃಷ್ಟಶಾಲಿ ಅವಳ ಉದರದಿಂದ ಹೊರಗೆ ಬರ್ತಾನೋ ಬರ್ತಾಳೋ ಅವಳಿಗೆ ಆ ಪಲ್ಲಕ್ಕಿ ಅಂತ. ಇವತ್ತು ಪಲ್ಲಕ್ಕಿ ಇಲ್ಲ, ಪಲ್ಲಕ್ಕಿ ಪಡೆದವರು ಇಲ್ಲ, ಯಾವ ಊರು ಅಂತ ಇಲ್ಲ, ಯಾವ ವ್ಯಕ್ತಿ ಪಡೆದ ಆ ಪಲ್ಲಕ್ಕಿಯನ್ನ ಕೂತು ಓಡಾಡಿದ್ನೋ ಮುಂದೆ ಹುಟ್ಟಿದವನು ಅಥವಾ ಕರಗಿಸ್ಕೊಂಡು ತಿಂದುಬಿಟ್ನೋ ಆ ಬೆಳ್ಳಿ ಅಂತ ನಮಗೆ ಗೊತ್ತಿಲ್ಲ. ಆದರೆ ಕೂಡಿಸಿದ್ದ ವಿದ್ಯಾ ಶ್ರೀಧರ ತೀರ್ಥರ ಹೆಸರು ಇಂದಿಗೂ ಜೀವಂತವಾಗಿದೆ, ಜೀವಂತವಾಗಿದೆ. ಎಲ್ಲರೂ ಪಲ್ಲಕ್ಕಿ ಹತ್ಸೋಕ್ಕಾಗಲ್ಲ. ಪೂರ್ವಾಶ್ರಮದಲ್ಲಿ ನನ್ನ ತಂದೆ ತುಂಬಾ ಮಡಿ, ಆದರೂ ಮೇಷ್ಟ್ರು, ಅದರಲ್ಲೇ ಸ್ವಲ್ಪ ಡಾಕ್ಟ್ರು. ಎಂಥ ಡಾಕ್ಟ್ರು? ಔಷಧಿ ಎಳಿಲಿಕ್ಕೆ ಬೇಕಾದ ಸಿರಂಜಿನ ಚಾರ್ಜು, ಒಳಗಿರುವ ಔಷಧಿ ಚಾರ್ಜ್ ಮಾತ್ರ ಎರಡು ರೂಪಾಯಿ ಇಸ್ಕೊಳ್ತಾ ಇದ್ದ ಡಾಕ್ಟ್ರು ತೊಂಬತ್ತ ಒಂದನೇ ಇಸ್ವಿಯವರೆಗೆ. ಆ ಡಾಕ್ಟ್ರು ರಾಯರ ಆರಾಧನೆಗೆ ಹೋಗಿ ಬರ್ತಾ ಇದ್ರು ಮಂತ್ರಾಲಯಕ್ಕೆ, ಬೊಮ್ಮಘಟ್ಟದ ಹುಲಿಕುಂಟೇಶನ ರಥೋತ್ಸವಕ್ಕೆ ಹೋಗಿ ಬರ್ತಾ ಇದ್ರು, ಅನೇಕ ಮದುವೆಗಳಿಗೆ ಹೋಗಿ ಬರ್ತಾ ಇದ್ರು. ಸಮಾಜದಲ್ಲಿ ಊರಿನ ಎಲ್ಲ ಜನರಿಂದ ಮಾನ್ಯರಾಗಿದ್ರು. ಮಡಿ ಅಂದ್ರೆ ಮಡಿ. ಆದರೆ ದಲಿತ ಮಹಿಳೆ ಹೆರಿಗೆಗಾಗಿ ಕಷ್ಟಪಡ್ತಾ ಇದ್ರೆ ಅವರ ಮನೆಗೆ ಹೋಗಿ ಇಂಜೆಕ್ಷನ್ ಹಾಕಿ ಹೆರಿಗೆ ಮಾಡಿಸಿ ಬಂದು ಅವರು ಧನ್ಯತೆಯನ್ನು ಅನುಭವಿಸ್ತಾ ಅವರ ಆಚರಣೆಗೆ ಏನು ಬೇಕೋ ಅಂತಹ ಶುದ್ಧಿಯನ್ನ ಮಾಡ್ಕೊಳ್ತಿದ್ರು. ಅಂಥ ಮನೆಯಲ್ಲಿ ಹುಟ್ಟಿ ಬಂದ ಕಾರಣದಿಂದ ಇವತ್ತು ಸಮಾಜದ ಎದುರಿಗೆ ನೂರು ಆತಂಕಗಳು ಬಂದರೂ ಕೂಡ ಮಾನವೀಯತೆ ಸತ್ತಿಲ್ಲ, ಸಾಯಲಿಕ್ಕೆ ಬಿಡೋದಿಲ್ಲ. ಇಂತಹ ಒಳ್ಳೆಯ ಗೋತ್ರ ಪ್ರವರ್ತಕ ಋಷಿಗಳ ರಕ್ತ ಹರಿಯುವಂತಹ ಕೋಟಿ ಕೋಟಿ ಜನ ಇನ್ನೂ ಬದುಕಿದ್ದೀವಿ ಅಂತ ಹೇಳುವಂತಹ ಒಂದು ಹೆಮ್ಮೆ ನಮ್ಮದಾಗಿದೆ. ನೀವೆಲ್ಲರೂ ಈ ಹೆಮ್ಮೆಯ ವಾರಸುದಾರರಾಗಿ, ನಾನು ಮೈಕಲ್ಲಿ ಹೇಳಿ ದೊಡ್ಡವನಾಗಿ ಕಾಣಬಹುದು, ನೀವು ಆಚರಣೆ ಆಚರಣೆಯಲ್ಲಿ ಇಟ್ಕೊಂಡು ಇನ್ನೂ ದೊಡ್ಡವರಿದ್ದೀರಿ. ಅದು ಮುಂದಿನ ತಲೆಮಾರಿಗೂ ಬರಲಿ, ಸಮಾಜದ ಇತರ ವಲಯಗಳಿಗೂ ತಿಳಿಯಲಿ. ನಮ್ಮನ್ನ ಬರೀ ಮಡಿ ಶ್ರೇಷ್ಠತೆಯ ಭೂತಗಳು ಅಂತ ನಮ್ಮನ್ನ ತಪ್ಪಾಗಿ ಬಿಂಬಿಸ್ತಾ ಇರುವಂತಹ ಇತರ ಸಮಾಜದ ಸದಸ್ಯರ ಕಣ್ಣು ತೆರೆಸಲಿಕ್ಕೆ ಇದು ಸಕಾಲ ಇದೆ. ಅಂತಹ ಪ್ರಯತ್ನಗಳು ಆಗಲಿ. ಯುವಕರು ಬರಬೇಕು ಅಂತ ತುಂಬಾ ಜನ ಹೇಳಿದರು. ಯಾಕೆ ಬರ್ತಾರೆ ಯುವಕರು? ನಿಮ್ಮನ್ನ ನೀವು ಹೊಗಳ್ಕೊಂತೀರಾ, ನಿಮ್ಮ ಸೀನಿಯರ್ಸ್ನ ನೀವು ಹೊಗಳ್ತೀರಾ, ಯುವಕರನ್ನ ಬೈತಾ ಇದ್ದೀರಾ ಸಮಾಜದಲ್ಲಿ. ಯಾಕೆ ಬರಬೇಕು ನಿಮ್ಮ ಹತ್ರ? ಬೈಸ್ಕೊಳಕ್ ಬರ್ಬೇಕಾ ಯುವಕರು ಯುವತಿಯರು ಇಂತಹ ಸಭೆಗಳಿಗೆ? ಇಲ್ಲ. ಅದಕ್ಕೆ ಬದಲಾಗಿ ಮುಂದಿನ ವರ್ಷದಿಂದ ಅರ್ಧ ಜನ ಸೀನಿಯರ್ ಸಿಟಿಜನ್ಸ್ಗೆ, ಇನ್ನರ್ಧ ಜನ ಹೊಸ ಯುವಕರಿಗೆ ಅವರ ಸಾಧನೆಯನ್ನು ಗುರುತಿಸಿ ಪ್ರಶಸ್ತಿ ಕೊಡ್ತಾ ಹೋಗಿ. ಈ ಹಾಲ್ ಸಾಕಾಗೋದಿಲ್ಲ, ನಾನು ಚಾಲೆಂಜ್ ಮಾಡ್ತೀನಿ. ಗುರು ಸಾರ್ವಭೌಮರು ಅಂತಹ ಕಾರ್ಯವನ್ನು ಮಾಡಿ ತೋರಿಸಿದ್ದಾರೆ. ತಮ್ಮ ಕಾಲದ ಯುವ ಪಂಡಿತರನ್ನ, ಯುವ ವಿದ್ವಾಂಸರನ್ನ, ಯುವ ರಾಜಕಾರಣಿಗಳನ್ನ ಅವರು ಭೇಟಿ ಮಾಡಿದ್ದಾರೆ, ಶಿವಾಜಿಗೆ ಅನುಗ್ರಹ ಮಾಡಿದ್ದಾರೆ ಅಂತ ಕೇಳ್ತೀವಿ. ಆ.
ವಿಜಾಪುರದ ಸುಲ್ತಾನ ಅವರಿಗೆ ಜಗದ್ಗುರು ಎನ್ನುವ ಬಿರುದನ್ನು ಕೊಟ್ಟದ್ದು ಸಾಧ್ಯವಾಯಿತು. ಇಂತಹ ಹೊಸ ಆಲೋಚನೆಗಳಿಂದ ರಾಯರ ಸೇವೆಯನ್ನ ಮುಂದಿನ ವರ್ಷದಿಂದ ಮತ್ತಷ್ಟು ವರ್ಣರಂಜಿತವಾಗಿ ಮಾಡೋಣ, ಹೃತ್ಪೂರ್ವಕವಾಗಿ ಮಾಡೋಣ. ನಾನು ಹೀಗೆ ಹೇಳಿದ ಮಾತ್ರಕ್ಕೆ ವೆಂಕಟಾಚಲಯ್ಯ ಅವರು ಹೇಳಿದ ಮಾತುಗಳಾಗಲಿ, ನಮ್ಮ ಹೆಗಡೆಯವರು ಹೇಳಿದ ಮಾತುಗಳಾಗಲಿ, ಅವು ತೂಕ ಕಡಿಮೆ ಆಗಲಿಲ್ಲ. ಅದಕ್ಕೆ ಬದಲಾಗಿ ಅಂತಹ ಇನ್ನೂ ನೂರು ಸವಾಲು ಬಂದರೂ ಕೂಡ ಎದುರಿಸಲಿಕ್ಕೆ ನಾವೆಲ್ಲ ಸಿದ್ಧ ಇರೋಣ, ಅಕ್ಷೋಭ್ಯರಾಗಿ ಬಾಳೋಣ ಅಂತ ತಿಳಿಸ್ತಾ, ಕೇಳಿಸಿಕೊಂಡ ಪ್ರೀತಿಯಿಂದ ಕೇಳಿಸಿಕೊಂಡ ನಿಮ್ಮೆಲ್ಲರಿಗೂ ಸರ್ವ ಶುಭಗಳಾಗಲಿ ಅಂತ ಹಾರೈಸಿ ನಾರಾಯಣ ಸ್ಮರಣೆ ಮಾಡ್ತಾರೆ. ನಾರಾಯಣ.